ವಕ್ಫ್ ಮಂಡಳಿ ಕಾನೂನು ವಿರುದ್ಧ ಸಮರ ಸಾರಿದ ಅರಸಿಕೆರೆ ತಾಲೂಕು ಹೋರಾಟ ಸಮಿತಿಯು ಹಾಗೂ ವಿವಿಧ ಮಠಾಧೀಶರು ಮತ್ತು ಸಂಘ ಸಂಸ್ಥೆಗಳ ಜೊತೆಗೂಡಿ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ತ್ರಿವರ್ಣ ರಾಷ್ಟ್ರಧ್ವಜ ಮತ್ತು ಭಗವದ್ಧ್ವಜಗಳೊಂದಿಗೆ ಸಾವಿರಾರು ಜನರು ಕೇಸರಿ ಶಾಲಿನೊಂದಿಗೆ ಭಾಗವಹಿಸಿ ವಕ್ಫ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಶ್ರೀ ಕರಿಯಮ್ಮ ದೇವಸ್ಥಾನದ ಆವರಣದಿಂದ ಹೊರಟ ಬೃಹತ್ ಪ್ರತಿಭಟನೆಗೆ ಕೊಳಗುಂದ ಕೇದಿಗೆ ಮಠದ ಶ್ರೀ ಶ್ರೀ ಜಯಚಂದ್ರಶೇಖರ್ ಸ್ವಾಮೀಜಿ ಚಾಲನೆ ನೀಡಿ ಮಾತನಾಡಿ, ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಹೇರಲಾಗುತ್ತಿರುವ ವಕ್ಫ್ ಕಾನೂನು ವಿರುದ್ಧವಾಗಿ ಧ್ವನಿ ಎತ್ತಬೇಕು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ದೇಶದ ಜನಸಾಮಾನ್ಯರ ಮೇಲೆ ವಕ್ಫ್ ಕಾನೂನಿನಿಂದ ನಡೆಯುತ್ತಿರುವ ದೌರ್ಜನ್ಯಗಳನ್ನು ಹತ್ತಿಕ್ಕಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕವೂ ಸೇರಿದಂತೆ ದೇಶದ ಎಲ್ಲಾ ಸಂಸದರು ಈ ಬಗ್ಗೆ ಗಂಭೀರವಾಗಿ ಆಲೋಚಿಸಬೇಕು. ಈ ಹಿಂದಿನ ಕೇಂದ್ರ ಸರ್ಕಾರಗಳು ಮಾಡಿದ ದೇಶದ್ರೋಹಿ ಕಾನೂನುಗಳ ವಿರುದ್ಧ ಇಂದು ಜನಸಾಮಾನ್ಯರು ಸೇರಿದಂತೆ ದೇಶದ ಭಾರತೀಯರು ಜಾಗೃತರಾಗಿ ಎಚ್ಚೆತ್ತುಕೊಳ್ಳಬೇಕಿದೆ. ಪ್ರಸ್ತುತ ಬಾಂಗ್ಲಾ, ಪಾಕಿಸ್ತಾನ, ಅಫ್ಘಾನಿಸ್ತಾನಗಳಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಮಾರಣ ಹೋಮಗಳಂತಹ ವಿದ್ಯಮಾನಗಳನ್ನು ಪ್ರತಿಯೊಬ್ಬರೂ ಖಂಡಿಸಬೇಕು. ವಕ್ಫ್ ಮಂಡಳಿ ವಿರೋಧಿ ಕಾನೂನು ಕೂಡಲೇ ರದ್ದುಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳ್ಳಲಿದೆ ಎಂದರು. ಪಿಪಿ ವೃತ್ತಕ್ಕೆ ಆಗಮಿಸಿದ ಮೆರವಣಿಗೆಯು ವೇದಿಕೆಯಲ್ಲಿ ಯಳನಾಡು ಮಹಾಸಂಸ್ಥಾನದ ಶ್ರೀ ಶ್ರೀ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಸ್ವಾಮೀಜಿ ಮಾತನಾಡಿ, ಭಾರತದಲ್ಲಿ ವಕ್ಫ್ ಮಂಡಳಿ ವೈಯಕ್ತಿಕ ಕಾನೂನು ಮೂಲಕ ಸವಾರಿ ಮಾಡುವುದರೊಂದಿಗೆ ಅನ್ನದಾತ ರೈತರ ಜಮೀನುಗಳನ್ನ, ಮಠ ಮಾನ್ಯಗಳ ಆಸ್ತಿಗಳನ್ನ ತನ್ನ ಹೆಸರಿಗೆ ಬರೆಸಿಕೊಳ್ಳುತ್ತಿದೆ ಮತ್ತು ಬರೆಸಿಕೊಂಡಿದೆ. ವಕ್ಫ್ ಕಾನೂನು ಕೇವಲ ಹಿಂದೂಗಳ ಮೇಲಲ್ಲದೆ ಮುಸ್ಲಿಂ ಸಮುದಾಯದ ಆಸ್ತಿಗಳನ್ನ ಸಹ ಬರೆಸಿಕೊಳ್ಳಲು ಹೊರಟಿದೆ. ಎಲ್ಲರೂ ಸಂಘಟನೆಯಾಗಿ ಜಾಗೃತರಾಗಿ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡಬೇಕಿದೆ. ನಿಮ್ಮ ನಿಮ್ಮ ಊರುಗಳಲ್ಲಿರುವ ಮಠ ಮಂದಿರಗಳು, ರೈತರ ಜಮೀನುಗಳ ದಾಖಲೆಗಳನ್ನ ಕೂಡಲೇ ಪರಿಶೀಲಿಸಿಕೊಳ್ಳಲು ಮುಂದಾಗಬೇಕು. ನೂರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರು ಮಾಡಿದ್ದ ಆಸ್ತಿ ಇಂದು ವಕ್ಫ್ ಕಾನೂನು ಪಾಲಾಗುತ್ತಿದೆ. ಈಗಲೇ ಎಚ್ಚರಿಕೆ ವಹಿಸಿ ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದ ಎನ್ಸಿ ನವಲಗುಂದ್ ಮಾತನಾಡಿ, ರಾಜ್ಯಾದ್ಯಂತ ಹತ್ತು ಸಾವಿರ ಧಾರ್ಮಿಕ ಮಠಗಳು ಧಾರ್ಮಿಕ ಸೇವೆ ಸಲ್ಲಿಸುತ್ತಿವೆ. ಒಂದು ವೇಳೆ ಈ ಎಲ್ಲಾ ಮಠಗಳು ಒಗ್ಗಟ್ಟಾಗಿ ಉತ್ತರ ನೀಡಿದರೆ ನಮ್ಮ ವಿರೋಧಿಗಳು ಹೇಳ ಹೆಸರಿಲ್ಲದಂತಾಗುತ್ತವೆ. ಜನರ ತಾಳ್ಮೆ ಪರೀಕ್ಷಿಸಲು ಮುಂದಾದರೆ ಉತ್ತರ ನೀಡಲು ನಾವು ಸಿದ್ಧರಿದ್ದೇವೆ. ತೀವ್ರವಾದ ಬಿಸಿಲಿನಲ್ಲೂ ಭಾಗವಹಿಸಿದ ಎಲ್ಲರಿಗೂ ಹೋರಾಟ ಸಮಿತಿ ಆಭಾರಿಯಾಗಿದೆ ಎಂದರು. ನಂತರದಲ್ಲಿ ಪ್ರತಿಭಟನಾಕಾರರು ತಹಶೀಲ್ದಾರ್ ಎಂಜಿ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ನಗರದ ಬಿಎಚ್ ರಸ್ತೆ, ಪೇಟೆ ಬೀದಿ, ಎಪಿಎಂಸಿ ಸೇರಿದಂತೆ ಪ್ರಮುಖ ವಾಣಿಜ್ಯ ಕೇಂದ್ರಗಳು ಪ್ರತಿಭಟನೆಗಾಗಿ ಇಂದು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿದ್ದವು.
ಗೊತ್ತು ನಿಮ್ಗೆಲ್ಲ, ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ಮಕ್ಕಳಿದ್ದಾರೆ ನಿಮ್ಗೆಲ್ಲ ಮನಸ್ಸಿನಲ್ಲಿ ಇದೆ, ನೀವು ಯಾರು ಬಾಯಿ ಬಿಡಲ್ಲ. ಒಬ್ರಿಗೆ ಹತ್ತು ಜನ ಮಕ್ಳಿದ್ದಾರೆ, ಒಬ್ರಿಗೆ ಐದು ಜನ ಇದ್ದಾರೆ, ಎಂಟು ಜನ ಇದ್ದಾರೆ. ನೀವು ಸುಮ್ಮನೆ ನೋಡ್ತಲೇ ಇರ್ತೀರ. ನಮ್ಮ ಹಿಂದೂಗಳಿಗೆ ಇಲ್ಲ, ನನ್ನ ಒಬ್ಬ ಇಂಜಿನಿಯರ್ ಇಲ್ಲ ಡಾಕ್ಟರ್ ಆದ್ರೆ ಬರೀ ಅದನ್ನ ಹೇಳ್ಕೊಂಡು ಕತೆ ಹೇಳ್ಕೊಂಡು ನಿಮ್ಮ ಅಂತಸ್ತನ್ನು ಹೆಚ್ಚಿಸ್ತೇವೆ ಹೊರತು ದೇಶದ ಅಂತಸ್ತು, ದೇಶದ ಸಂಪತ್ತನ್ನು ಉಳಿಸೋದಕ್ಕೆ ನಾವು ಯಾರು ಕೂಡ ಹೋರಾಟ ಮಾಡೋದಿಲ್ಲ. ಇವತ್ತು ರೈತರಿಗೆ ಒಂದು ದೊಡ್ಡ ಸಂಚಕಾರ ಬಂದಿದೆ. ಏನಪ್ಪಾ ಅಂದ್ರೆ ಆಸ್ತಿಗಳು, ಅದ್ ಯಾವ ಪುಣ್ಯಾತ್ಮ, ಅದ್ ಯಾವ ಮಹನೀಯ ವಕ್ಫ್ ಅಂತ ತಂದ್ಬಿಟ್ಟು ಈ ಕಂಡ ಆಸ್ತಿಗಳು ನಮ್ದೇ ಅಂತೇಳಿ ಬೋರ್ಡ್ ಹಾಕಿರ್ತಕ್ಕಂಥ ಎಂತ ಕಾನೂನು ಮಾಡಿದ್ರು ನೋಡಿ ಪುಣ್ಯಾತ್ಮರು. ಅಂತ ಕಾನೂನು ಮಾಡಿರ್ತಕ್ಕಂಥವ್ರು ಏನ್ ಮಾಡ್ಬೇಕು ಹೇಳಿ? ಎರಡು ನೀವೇ ಯೋಚನೆ ಮಾಡಿ. ದೇಶದ ಜನಗಳು, ಪ್ರಜೆಗಳು ಎಲ್ಲರೂ ನಿಮ್ಮ ಆಸ್ತಿನೂ ಬಂದು ನೀವು ಬೋರ್ಡ್ ಹಾಕಿ ಮುಗೀತಂತ ಏನು ಮಾತಾಡಂಗಿಲ್ಲ ಅಂತದ್ದು. ಅದು ಆಸ್ತಿ ನಮ್ಗೆ ಅವರಿಗೆ ಸೇರಿದ್ದು ಅಂತ. ಇಂಥ ಕಾನೂನುಗಳು, ಇಂಥ ವ್ಯವಸ್ಥೆಗಳು ಬಂದು ಮುಂದಿನ ದಿನಗಳಲ್ಲಿ ನಾವೇನಾಗ್ತೇವೆ ಗೊತ್ತಿಲ್ಲ. ಈಗಲಾದ್ರೂ ಮುಂದಕ್ಕೆ ಎಚ್ಚೆತ್ಕೊಂಡು ದೇಶ ಒಂದು ಸದೃಢವಾಗಿರ್ತಕ್ಕಂಥ, ಯಾವೇ ಅಲ್ಪಸಂಖ್ಯಾತರಿರ್ಲಿ ಬಹುಸಂಖ್ಯಾತರಿರ್ಲಿ, ಕಾನೂನು ಅಂತಕ್ಕಂಥದ್ದು ಎಲ್ಲರಿಗೂ ಒಂದೇ ಅಂತಕ್ಕಂಥ ತರಬೇಕು. ಒಬ್ಬ ಹಿಂದೂ ಹುಡುಗನ್ನ ಹತ್ತ ಸಾಯೋ ರೀತಿಯಲ್ಲಿ ಹೊಡಿತಾ ಇದ್ರು ಕೂಡ ಒಬ್ಬ ಬಂದು ಬಿಡ್ಸಕ್ ಯಾರು ಬರೋದಿಲ್ಲ. ಮೊನ್ನೆ ಉಳಿಯಾರಲ್ಲಿ ಒಂದು ಘಟನೆ ಆಗಿದೆ, ಉಳಿಯಾರಲ್ಲಿ ಹಾಕಿದ್ದಾರೆ, ಒಬ್ಬನು ಹೋಗ್ತಾ ಇಲ್ಲ ಅಲ್ಲಿ. ಈ ರೀತಿ ನಾಳೆ ಸಹ ಮಕ್ಕಳು ಮರಿ ಭವಿಷ್ಯ ಮುಂದೆ ಏನಾಗ್ತಿದೆ, ನೀವೆಲ್ಲ ಸಂಘಟನೆ ಆಗಿ ಅಂತ ಒಂದು ಮಾತನ್ನ ಹೇಳ್ತಾ ಬಹಳ ಕಷ್ಟಪಟ್ಟು ಈ ಒಂದು ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ಎಲ್ಲ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಮತ್ತು ತಾವೆಲ್ಲರೂ ಕೂಡ ಸಹಕಾರವನ್ನು ಮಾಡಿ ಒಂದು ದೊಡ್ಡ ಒಂದು ಚಪ್ಪಾಳೆ ಹೊಡಿಬೇಕು. ಇಷ್ಟು ಮಟ್ಟಿಗೆ ಅರಸೀಕೆರೆಯನ್ನು ಬಂದ್ ಮಾಡಿ ಇಷ್ಟು ಮಟ್ಟಿಗೆ ಸಭೆಯಲ್ಲಿ ಒಂದು ಮೆರುಗನ್ನು ತಂದು ಕೊಟ್ಟಿದ್ದೇವೆ. ನಿಜಕ್ಕೂ ನೀವೆಲ್ಲರೂ ಕೂಡ ಒಂದು ಧನ್ಯವಾದ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೇವೆ. ನಿಮಗೆಲ್ಲ ಈ ಹೋರಾಟದಲ್ಲಿ ಎದುರಿಸ್ತಕ್ಕಂಥ ಶಕ್ತಿಯನ್ನ ಆ ಪರಮಾತ್ಮ ತಮ್ಮ ಕರುಣಿಸಿದ ಅನುಗ್ರಹಿಸಿ ಎರಡು ಮಾತು ಮುಗಿಸ್ತೇವೆ.